ಹ್ಞೂ ಯಾರನ್ನು ಕರೀಲಿ? ಅಭಿ ಅಂತ ಕರೀಲ, ಅತ್ತೆ ಅಂತ ಕರೀಲ? ಯಪ್ಪ, ಇದು ಎಂಥ ಇರ್ಸು ಮುರ್ಸು, ಎಷ್ಟು ಕಷ್ಟ ಆಗತ್ತಾ. ಹ್ಞೂ ಯಾರನ್ನು ಕರೀಲಿ? ಯಾರನ್ನು ಕರಿಯೋದು ಬೇಡ, ಹೋಗ್ಬಿಡ್ತೀನಿ ಸುಮ್ಮನೆ ಒಳಗೆ ನಾನು. ಬೇಡ ಬೇಡ, ಸರಿ ಇರಂಗಿಲ್ಲ. ಹ್ಞೂ ಅಭಿ ಏನಾದ್ರು ಬರ್ತಾರ ಈ ಕಡೆ? ಯಾರು ನಾನು ನೋಡ್ತಾನೆ ಇಲ್ಲಲ್ಲ, ಅವ್ರ ಪಾಡಿಗೆ ಅವ್ರು ಕುಂತ್ಬಿಟ್ಟಾರ. ಬೇಬಿ, ಅದು ಸರ ನೋಡಿ ಬಂದಿದ್ದಲ್ಲಮ್ಮ ಜ್ಯುವೆಲರ್ ಅಂಗಡಿ ಒಳಗೆ, ತಗೊಂಡ ಅದು? ಅದು ಎರಡು ಎಳೆದು ಮೂರು ಎಳೆದು ತೋರಿಸಿದ್ನಲ್ಲ, ನೋಡ್ದಾ? ಅಯ್ಯೋ ಮಮ್ಮಿ, ಅದು ನಂಗೆ ಯಾಕೋ ಸೆಟ್ ಆಗಲಿಲ್ಲ. ನಾನು ಚೋಕರ್ ತಗೋತೀನಿ. ಅದು ಲಾಂಗ್ ಚೈನ್ ಟೈಪ್ ಇತ್ತಲ್ಲ, ಪದಕ ಇದ್ದಿದ್ದು, ನಂಗೆ ಅದೇನೋ ಅಷ್ಟು ಡಿಸೈನ್ ಇಷ್ಟ ಆಗಲಿಲ್ಲ ಮಮ್ಮಿ, ಬೇಡ ಅದು, ಬೇರೆ ಅಂಗಡಿ ನೋಡೋಣ ಬಿಡಿ. ಅತ್ತೆ, ಅಭಿ, ಮಮ್ಮಿ ಓಡೋಗಿದ್ದ ಪೀಡೆ ಮತ್ತೆ ಬಂತು ಅನ್ಸುತ್ತೆ ಮಮ್ಮಿ. ಅಯ್ಯೋ ಅಲ್ಲಿ ನೋಡಿ, ವಿತ್ ಲಗೇಜ್ ಸಮೇತ ವಾಪಸ್ ಬಂದವಳೆ. ಅಯ್ಯಯ್ಯೋ ಮಮ್ಮಿ, ಆಯ್ತು ಮತ್ತೆ ಶುರುವಾಯ್ತು ನಿಮಗೆ ಶನಿ ಕಾಟ. ಏಯ್ ಸುಮ್ಮನೆ ಕುತ್ಕೊಳ್ಳಲಿ, ಏನಾರು ಮಾಡ್ಕೊಳ್ಳಿ. ಅತ್ತೆ ಅಂದ ತಕ್ಷಣ ಆ ಬಿಕಾರಿಗೆ ನಾನು ಏನಾರು ಅತ್ತೆ ಆಗ್ಬಿಡ್ತೀನಿ. ನಾನು ನೀನೊಬ್ಬಕ್ಕೆ ನನ್ನ ಜೀವ ತಿನ್ಬೇಡ, ಸುಮ್ಮನೆ ಕುತ್ಕೋ. ಏನಾರು ಮಾಡಲಿ, ಒಳಗೆ ಬಾ ಅಂತ ಮತ್ತೆ ಯಾರು ಕರಿಬೇಡಿ ಹೇಳಿ ನೋಡಿ ನಾನು. ಸುಮ್ಮನೆ ಕುತ್ಕೊಳ್ರಿ ಎಲ್ಲರೂ, ಏನು ಮಾಡ್ತಾಳೋ ನೋಡೋಣ. ಅವಳೇನು ಹೋಗ್ಬೇಕಾದ್ರೆ ನಮ್ಗೆ ಯಾರಿಗಾರು ಹೇಳೋಗಿದ್ಲಾ ಹೋಗ್ತೀನಿ ನಾನು ಅಂತ? ಈಗ ಬರ್ಬೇಕಾದ್ರೂ ನಮ್ಗೆ ಯಾರಿಗಾರು ಹೇಳಿ ಬಂದ್ಲಾ ಬರ್ತೀನಿ ಅಂತ? ತನ್ನ ಪಾಡಿತಾ ಬಂದವಳೆ ತನ್ನ ಪಾಡಿತಾ ಹೋಗ್ತಾಳೆ, ಸುಮ್ಮನೆ ಬಿಡು ನೀನು, ಏನು ಎಕ್ಸ್ಟ್ರಾ ಮಾತಾಡೋಕೆ ಹೋಗ್ಬೇಡ. ಇದು ಹಿಂಗೆ ಸರಿ ಹೋಗಲ್ಲ, ನಾನೇ ಹೋಗ್ತೀನಿ. ಯಾರು ಕರೆದು ನಾನು ಒಳಗೆ ಬಾ ಅಂತಂದ್ರು ಯಾರೂ ಕರಿಯಲ್ಲ, ನಾನು ಒಳಗೆ ಹೋಗ್ತೀನಿ. ಅತ್ತೆ, ಮಾವ, ಪೂಜಾ ಚಿಕ್ಕಮ್ಮ, ಎಲ್ಲರೂ ಆರಾಮದಿರಿ?
ಹಾಂ, ಆರಾಮದೀವ ರಾಧಾ, ನೀ ಆರಾಮದಿಯಾ? ಯಾವಾಗ ಬಂದೆ? ಈಗ ಬಂದಾ? ಯಾರು ಬಂದಿದ್ರಾ ಬಿಡಾಕ ನಿಮ್ಮ ಮನೆಯಿಂದ, ಅಥವಾ ಒಬ್ಳೇ ಬಂದಮ್ಮ?
ಇಲ್ಲ ರೀ ಮಾವ, ನಾನು ಒಬ್ಬಕ್ಕೆ ಬಂದೀನಿ ರೀ. ಯಾಕಂದ್ರೆ ಇದು ಬೆಂಗಳೂರಲ್ರಿ ಮಾವ, ಒಂದಿನ ಮತ್ತೆ ಹೋ ಬರಕ ಒಂದಿನ ಹೋಗಕ್ಕೆ ಒಟ್ಟ ಮೂರು ದಿನ ಹೋಗ್ಬಿಡತ್ರಿ. ಅದಕ್ಕೆ ನಾನು ಒಬ್ಬಕ್ಕೆ ಬಂದೀನಿ ರೀ. ಇವ್ರು ಇಲ್ಲನ್ರಿ ಮಾವ ಮನ್ಯಾಗ?
ಹಾಂ, ಅದನಮ್ಮ, ಅದನ ಮ್ಯಾಗ ಅದನ. ಹೋಗು, ನೀ ಹೋಗಿ ಕೈಕಾಲು ಮುಖ ತಕ್ಕೊಂಡು ಫ್ರೆಶ್ ಆಗಿ ಹೋಗು. ತಿಂಡಿ ರೆಡಿ ಐತಿ, ಆ, ಗಂಗಮ್ಮಜ್ಜಿ ನಾಶ ಮಾಡಿಟ್ಟಾರ, ಹೋಗು ಇಡ್ಲಿ ಮಾಡ್ಯಾರ ಹೋಗು, ತಿನ್ನು. ಕೈಕಾಲು ಮುಖ ತಕೊಂಡು ಇಡ್ಲಿ ತಿಂತಿದ್ರೆ ತಿನ್ನೇ, ಇಲ್ಲ ಸ್ನಾನ ಮಾಡಿ ಪೂಜೆ ಗೀಜೆ ಮಾಡ್ಕೊಂಡು ತಿನ್, ಹೋಗಮ್ಮ.
ಓ ಓಹೋ ಓ ಮೇಡಮ್, ಮಿಸ್ ರಾಧಾ ಅಭಿಚಂದ್ರ ಅವರು. ಹ್ಞೂ ಬನ್ನಿ ಬನ್ನಿ. ಏನು ಹೇಳ್ದೆ ಕೇಳ್ದೆ ಮನೆ ಬಿಟ್ಟು ಹೋಗಿರೋರು ಈಗಲೂ ಹೇಳ್ದೆ ಕೇಳ್ದೆ ವಾಪಸ್ ಬಂದ್ಬಿಟ್ರಿ? ಹ್ಞೂ ನೀನೇನು ಬಿಡಮ್ಮ, ಈ ಮನೆ ಕಿರಿ ಸೊಸೆ, ಏನು ಮಾಡಿದ್ರು ನಡೆಯುತ್ತೆ. ಅತ್ತೆ ಆರಾಮದಿರೇನ್ರಿ ಅತ್ತಿ? ಹ್ಞೂ ನಾನೇನು ಕೋಟ್ಯಾಧೀಶ್ವರನ್ ಮನೆ ಮಗಳು, ಸೊ ಕೋಟ್ಯಾಧೀಶ್ವರನ್ ಹೆಂಡತಿ, ಕೋಟ್ಯಾಧೀಶ್ವರನ್ ತಾಯಿ, ಚೆನ್ನಾಗೇ ಇರ್ತೀನಿ ನಾನು, ಆರಾಮ ಇರ್ತೀನಿ. ನೀನೇನು ಹೇಳ್ದೆ ಕೇಳ್ದೆ ಹೋಗಿದ್ದಲ್ಲ ಮನೆ ಬಿಟ್ಟು? ಯಾಕ ಮನ್ಯಾಗ ಯಾರು ಹೇಳಾರು ಕೇಳಾರು ಇಲ್ಲ ಅಂತ ಅನ್ಕೊಂಡಿದ್ದೆ ಹೆಂಗ? ಈಗ ಯಾವ್ದು ಹೇಳಿದ್ಮ್ಯಾಗ ವಾಪಸ್ ಬಂದಿ? ಏನು ಮಾಡಿ ಇದನ್ನ? ಏನು ಧರ್ಮಛತ್ರ ಮಾಡಿ ಏನ? ನಿನಗೆ ಇಷ್ಟ ಬಂದಾಗ ಬರಕ, ಇಷ್ಟ ಬಂದಾಗ ಹೋಗಕ್ಕ, ಏನು ತಿಳ್ಕೊಂಡಿ ನೀನು? ಅದು ಅತ್ತಿ, ನೀವು ಇಲ್ಲ ಅತ್ತಿ, ಅದು ನಮ್ಮ ಊರಾಗಿಂದ ಸಡನ್ನಾಗಿ ಫೋನ್ ಬಂತು, ಸ್ವಲ್ಪ ಊರಾಗ ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ಹೇಳಿ ಹಂಗೆ ನಾ ಹೋಗ್ಬಿಟ್ಟಿನಿ ರೀ ಅತ್ತಿ. ಸಾರಿ ರೀ ಅತ್ತಿ, ಇನ್ನೊಮ್ಮೆ ಹಂಗೆ ಮಾಡಲ್ರಿ. ನಾನು ಹೋಗಿ ಸ್ನಾನ ಮಾಡ್ಕೊಂಬಂದು ನಾಷ್ಟ ಮಾಡ್ತೀನಿ ರೀ. ನಾ ಬರ್ತೀನಿ ರೀ ಅತ್ತಿ, ಮ್ಯಾಗ ಹೋಗ್ತೀನಿ ರೀ. ಹ್ಞೂ, ನನಗೇನು ಕಾರಣ ಹೇಳೋ ಅವಶ್ಯಕತೆ ಇಲ್ಲಮ್ಮ ರಾಧಾ. ನಿನ್ನ ಗಂಡನ ಕರಿ, ನಿನ್ನ ಗಂಡನ ಜೊತೆಗೆ ಮಾತಾಡು, ಇರು, ನಂದೇನು ಅಬ್ಜೆಕ್ಷನ್ ಇಲ್ಲ, ಮನೆಗಿರು ಅಂದ್ರೆ ಇರು. ಹ್ಞೂ, ಏನು ಮಾಡೋಕ್ಕಾಗಲ್ಲ. ಆ, ಇರು, ನಾನೇ ಕರಿತೀನಿ. ಅಭಿ, ಅಭಿ, ಸನಿ, ಬಾರೋ ಇಲ್ಲಿ.
ಓ ರಾಧಾ ಮೇಡಮ್ ಅವರು, ಇವಾಗ ನೆನಪಾಯ್ತಾ ನಿನಗೆ ಮದುವೆ ಆಗಿ ಗಂಡನ ಮನೆ ಐತಿ ಆ, ಅನ್ನೋದು? ಹ್ಮ್. ಏನ್ ಮಮ್ಮಿ ಕರೆದ್ರಲ್ಲ ನೀವು?
ಅದು ಅಭಿ, ಸಡನ್ನಾಗಿ ಊರಿಂದ ಫೋನ್ ಬಂತು. ನಮ್ಮ ಅಜ್ಜಿಗೊಬ್ರಿಗೆ ಹುಷಾರಿರ್ಲಿಲ್ಲ, ಅದಕ್ಕೆ ನಾನು ಆಯಿತು, ನನ್ನ ತಪ್ಪಾಯಿತು, ಸ್ವಲ್ಪ ಬೇಸರಾಗಿತ್ತು ನಂಗೆ ಮನಸ್ಸಿಗೆ, ಅದಕ್ಕೆ ನಿಮ್ಗೆ ಹೇಳ್ದೆ ಕೇಳ್ದೆ ಊರಿಗೆ ಹೋದೆ. ಕ್ಷಮಿಸ್ಬಿಡ್ರಿ ಅಭಿ, ಇನ್ನೊಂದು ಸರಿ ಈ ಥರ ಮಾಡಲ್ಲ ಪ್ಲೀಸ್. ಇದೊಂದು ಸರಿ ನನ್ನ ಮನೆಯೊಳಗೆ ಇಟ್ಕೊಳ್ರಿ. ನೆಕ್ಸ್ಟ್ ಟೈಮ್ ಈ ಥರ ಏನಾರು ತಪ್ಪು ಮಾಡಿದ್ರೆ ನನ್ನ ನೀವೇನು ಕಾರಣ ಕೊಡಬೇಡ್ರಿ, ಮನೆಯಿಂದ ಹೊರಗೆ ಹಾಕ್ಬಿಡ್ರಿ please Abhi, I am sorry.
ಅಲ್ಲ, ನೀನ್ ಏನ್ ನೀನು ನೀನೇನು ತಿಳ್ಕೊಂಡಿ ನೀನು? ನೀನೇನು ದೊಡ್ಡ ಮಹಾ ವಿಶ್ವಸುಂದ್ರಿನಾ? ಆ ಅದ್ನಾದ್ರೂ ಹೇಳು, ನೀನ್ ಏನ್ ತಿಳ್ಕೊಂಡಿ ನೀನು? ಏ ಅಭಿ, ಯಾಕೋ ಅಷ್ಟು ಜೋರಾಗಿ ಕಿರ್ಚಾಡ್ತಿ? ಆ, ಅದೇನೋ ಇರ್ವಲ್ದಕ್ಕ, ಗಂಡ ಹೆಂಡ್ತಿ ಅಂದಮೇಲೆ ಒಂದು ಮಾತು ಬರುತ್ತಾ, ಒಂದು ಮಾತು ಹೋಗುತ್ತಾ. ಆಕಿ ಕೇಳಕತ್ತಾಳ ಇಲ್ಲಿ ಈಗ ತಪ್ಪಾಯ್ತು ಅಂತ ಹೇಳಿ ಸುಮ್ಮನೆ ಕರ್ಕೊಂಡು ಹೋಗಿ ರೂಮ್ಗೆ, ಅಲ್ಲಿ ರೂಮಲ್ಲಿ ಹೋಗಿ ಮಾತಾಡ್ರಿ ಇಬ್ರು. ಆ, ಅಮ್ಮ ರಾಧಾ, ನೀ ಹೋಗಮ್ಮ, ನೀನು ಹೋಗಿ ಸ್ನಾನ ಮಾಡ್ಕೊಂಡು ಆ, ನಾಷ್ಟ ಗೀಷ್ಟ ಮಾಡಿ ಫ್ರೆಶ್ ಆಗಮ್ಮ. ಅವ್ನ ತಲೆ ಕೆಡ್ಸ್ಕೊಬೇಡ, ಹೋಗಿ ಮೇಲೆ ಹೋಗಿ ನೀನು. ಅಭಿ, ಇನ್ ಒಂದು ಮಾತು ನೀ ರಾಧಾಗೇನು ಅನ್ನಂಗಿಲ್ಲ, ಅವಳ ಮೇಲೋಗಿ ಫ್ರೆಶ್ ಆಗಿ ಬರ್ತಾಳ, ಹೋಗು. ಇಬ್ರು ಸೇರಿ ತಿಂಡಿ ತಿನ್ರಿ. ಏನ್ರ ಕಷ್ಟ ಸುಖ ಕೇಳಕ್ಕಿದು ಈಗ ಬಂದಾಳ, ಕತ್ತೆ ಒದ್ರ ಥರ ಒದ್ರಬೇಡ ಮನೆ ನಿಂತ್ಕೊಂಡು ಹೋಗ್. ಅಲ್ಲ ಡ್ಯಾಡಿ, ಮತ್ತೆ ಅವಳು ಹಂಗ ಹೇಳ್ದೆ ಕೇಳ್ದ ಹೋದ್ರೆ ಏನ್ ಮಾಡ್ಬೇಕು? ಎಷ್ಟು ಟೆನ್ಷನ್ ಆಗಿದ್ ಗೊತ್ತಾ ಡ್ಯಾಡಿ ನಂಗೆ, ಅವಳು ಆ ಥರ ಹೋದ್ಲಲ್ಲ. ಅದಕ್ಕೆ ಡ್ಯಾಡಿ ಒಂದು ಸ್ವಲ್ಪ ಇರಿ ನೀವು, ನಾ ಮಾತಾಡ್ತೀನಿ ಇರಿ. ಅಭಿ, ನಾ ಏನು ಹೇಳ್ದೆ ಅದನ್ನೆಲ್ಲ ಆಮೇಲೆ ಮಾತಾಡ್ಬಂತಂತೆ. ಫಸ್ಟ್ ರೂಮಿಗೆ ಕರ್ಕೊಂಡು ಹೋಗು, ಅವಳು ಫ್ರೆಶ್ ಅಪ್ ಆಗಲಿ. ಅವಳು ಪಾಪ ಎಷ್ಟೊತ್ತಿಗೆ ಹತ್ತಿದ್ಲ ಏನೋ ರಾತ್ರಿ ಬಸ್ಸ, ಬೆಳಗ್ಗೆ ಇಲ್ಲಿ ಸುಸ್ತಾಗಿ ಬಂದಿರ್ತಾಳ, ಒಂದು ಸ್ವಲ್ಪ ರೆಸ್ಟ್ ಮಾಡಲಿ ಅವಳು. ನೀ ಹೋಗಮ್ಮ ರಾಧಾ, ಅವ್ನ ತಲೆ ಕೆಡ್ಸ್ಕೊಬೇಡ.
ಅಭಿ ಸಾರಿ ರೀ, ಇನ್ನೊಂದು ಸರಿ ಈ ಥರ ಮಾಡಲ್ಲ ಪ್ಲೀಸ್. ಬನ್ನಿ, ನಾ ಫ್ರೆಶ್ ಅಪ್ ಆಗಿ ಬರ್ತೀನಿ, ನಿಮ್ಮ ಹತ್ರ ತುಂಬ ಮಾತಾಡೋದೈತಿ.
ಹ್ಞೂ, ನೀ ಹೋಗು, ಫ್ರೆಶ್ ಆಗಿ ಹೋಗು, ನಾ ಬರ್ತೀನಿ ಮೇಲೆ.
ಏ ಅಭಿ, ನಾನಿದು ಲಾಸ್ಟು. ಈಗ ನಾನಂತೂ ನಿಜವಾಗ್ಲೂ ಅವಳ ಒಳಗೆ ಬಿಟ್ಕೋತಿರ್ಲಿಲ್ಲ ನಿಮ್ಮ ಡ್ಯಾಡಿನ. ಸುಮ್ಮನಿರು ಸುಮ್ಮನಿರು ಅಂತೇಳಿ ನಂಗೆ ಸನ್ನಿ ಮಾಡಿ ಮಾಡಿ ಸುಮ್ಮನಿರು ಸರ. ಚಂದಾಗ ಹೇಳ್ಕೊಡು ನಿನ್ನ ಹೆಂಡತಿಗೆ, ನಮ್ಮ ಮನ್ಯಾಗ ಹೆಂಗಿರಬೇಕು ಹೆಂಗೆ ನಡ್ಕೋಬೇಕಂತ ಹೇಳಿ. ಇದು ಲಾಸ್ಟ್ ಅವಳಿಗೆ ಚಾನ್ಸು. ಇನ್ನೇನಾರ ಅವಳು ನಮ್ಗೆ ಅವಮಾನ ಆಗಂಥದ್ದಾಗಲಿ ಅಥವಾ ಅವಳಿಂದ ನಮ್ಗೆ ಯಾರಿಗಾದ್ರೂ ತೊಂದರೆ ಆದ್ರೆ ನಾವು ಮಾತ್ರ ಯಾರೂ ಸುಮ್ಮನಿರಂಗಿಲ್ಲ, ಹೇಳಿ ನೋಡಿ. ನಾನು ಹೋಗು, ಅವಳಿಗೆ ಚಂದಾಗಿ ಬುದ್ಧಿ ಹೇಳು ಮೊದ್ಲು.